ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಹಂಪಿಯಲ್ಲಿನ ವಿಶಿಷ್ಟ ಸ್ಮಾರಕವೊಂದರ ಪರಿಚಯ ಮಾಡಿಕೊಡುವುದಿದೆ. ಅದುವೇ ಮಾತಂಗ ಪರ್ವತ. ವಿಶ್ವ ಪಾರಂಪರಿಕ ತಾಣ ಹಂಪೆಯನ್ನು ಸುತ್ತಿ ನೋಡಲು ಒಂದೆರಡು ದಿನಗಳಂತೂ ಸಾಕಾಗುವುದಿಲ್ಲ, ಹಲವಾರು ದಿನಗಳೇ ಬೇಕಾಗುತ್ತದೆ. ಸ್ವಂತ ವಾಹನದಲ್ಲಿ ತಿರುಗಿ ನೋಡುತ್ತೇನೆಂದರೂ ಸಾಕಷ್ಟು ನಡೆಯಲೇಬೇಕಾಗುತ್ತದೆ. ನಡೆಯಲು ಸಾಧ್ಯವಿಲ್ಲ ಎನ್ನುವುದಾದರೆ ಹಂಪೆಯ ಒಟ್ಟು ಸ್ಮಾರಕಗಳ ಅರ್ಧದಷ್ಟು ದರ್ಶನವೂ ಸಾಧ್ಯವಾಗುವುದಿಲ್ಲ. ಸಾಕಷ್ಟು ಬಾರಿ ಹಂಪೆಗೆ ಹೋಗಿ ಬಂದವರನ್ನೇ ಕೇಳಿ ನೋಡಿ, ನೋಡಬೇಕಾದ್ದು ಇನ್ನೂ ಬಹಳಷ್ಟು ಬಾಕಿ ಇದೆ ಎನ್ನುತ್ತಾರೆ. ಬಹುಶಃ ನಮಗಿಂತ ಚೆನ್ನಾಗಿ ಹಂಪೆ ನೋಡುವವರೆಂದರೆ ವಿದೇಶಿ ಪ್ರವಾಸಿಗರು ಮಾತ್ರವೇ. ಬೆಳಗಿನಿಂದ ಸಂಜೆಯವರೆಗೆ ಕಾಲ್ನಡಿಗೆಯಲ್ಲೋ ಅಥವಾ ಸೈಕಲ್ಲು ತುಳಿಯುತ್ತಲೋ ಅಲೆಯುತ್ತಿರುವುದು ಅಲ್ಲಲ್ಲಿ ನಮಗೆ ಕಂಡುಬರುತ್ತದೆ. ಹಂಪೆಯಲ್ಲಿ ವಿದೇಶಿಯರು ಹೆಚ್ಚು ಇಷ್ಟಪಡುವ ಮತ್ತು ನಮ್ಮಲ್ಲಿ ಹೆಚ್ಚು ಜನ ಭೇಟಿ ನೀಡದಿರುವ ತಾಣ ಒಂದಿದೆ. ಅದುವೇ ಮಾತಂಗ ಪರ್ವತ. ಸಾಮಾನ್ಯವಾಗಿ ಹಂಪೆಯಲ್ಲಿ ಬಂಡೆಗಲ್ಲುಗಳ ಎತ್ತರದ ಬೆಟ್ಟಗಳನ್ನು ಪರ್ವತಗಳೆಂದೇ ಕರೆಯುತ್ತಾರೆ. ಅಂಜನಾ ಪರ್ವತ, ಋಷ್ಯಮೂಕ ಪರ್ವತ, ಮಾಲ್ಯವಂತ ಪರ್ವತ. ಅದೇ ರೀತಿಯಲ್ಲಿ ಮಾತಂಗವನ್ನು ಪರ್ವತವೆಂದೇ ಕರೆಯುತ್ತಾರೆ. ಸ್ಥಳ ಪುರಾಣದ ಪ್ರಕಾರ ಇದು ಮಾತಂಗ ಮುನಿಯ ನಿಲಯ. ರಾಮಾಯಣ ಕಾಲದಲ್ಲಿ ಸುಗ್ರೀವನು ತನ್ನ ಅಣ್ಣ ವಾಲಿಯ ದಾಳಿಗೆ ಹೆದರಿ ಇಲ್ಲಿ ಬಂದು ಅಡಗಿಕೊಂಡಿದ್ದನಂತೆ. ವಾಲಿಯ ಸಂಹಾರವಾದ ಮೇಲೆ ಶ್ರೀರಾಮನು ಲಕ್ಷ್ಮಣ ಸಹಿತನಾಗಿ ವರ್ಷ ಋತುವಿನಲ್ಲಿ ಮಾತಂಗ ಋಷಿಯ ಸೇವೆಯಲ್ಲಿ ಕಾಲ ಕಳೆದನೆಂದು ಸ್ಥಳ ಪುರಾಣ ಹೇಳುತ್ತದೆ. ವಿರೂಪಾಕ್ಷ ದೇವಾಲಯದ ಮುಂದಿನ ಬಜಾರು ಬೀದಿ ಕೊನೆಗೊಳ್ಳುವಲ್ಲಿ ಕೊಂಚ ಬಲಕ್ಕೆ ಮಾತಂಗ ಪರ್ವತವಿದೆ. ಇದು ಅಲ್ಲಿನ ಪರಿಸರದಲ್ಲಿ ಎಲ್ಲರಿಗೂ ಕಾಣುವಂತೆ ಎದ್ದು ನಿಂತಿರುವ ಬಂಡೆಗಲ್ಲಿನ ಬೆಟ್ಟ. ಇದರ ನೆತ್ತಿ ಏರಿ ಬರಲು ಒಂದಷ್ಟು ಸಮಯ ಮೀಸಲಿಡಲೇಬೇಕು, ಜೊತೆಗೆ ಕೊಂಚ ಶ್ರಮ ಪಡಬೇಕು. ಹೀಗಾಗಿ ಪ್ರವಾಸಿಗರು ಸಾಧಾರಣವಾಗಿ ಇತ್ತ ಸುಳಿಯುವುದಿಲ್ಲ. ವಿದೇಶಿ ಪ್ರವಾಸಿಗರು ಇದರತ್ತ ಹೆಚ್ಚು ಆಸಕ್ತಿ ವಹಿಸುತ್ತಾರೆ. ಬೆಳಕು ಮೂಡುವ ಮೊದಲೇ ಬೆಟ್ಟವೇರಿ ಕುಳಿತು ಸೂರ್ಯೋದಯದ ವೀಕ್ಷಣೆಗೆ ಕಾಯುತ್ತಾರೆ. ಹಾಗೆ ಸೂರ್ಯಾಸ್ತದ ಸಮಯಕ್ಕೂ ಅವರ ದಂಡು ಇಲ್ಲಿ ನೆರೆದಿರುತ್ತದೆ. ಸೂರ್ಯೋದಯದ ವೀಕ್ಷಣೆಗೆ ಸೂಕ್ತ ಕಾಲವೆಂಬ ಸಂದರ್ಭದಲ್ಲಿ ಕೆಲವೊಮ್ಮೆ ಬೆಟ್ಟದ ಮೇಲಿನ ಗುಡಿಯ ಛಾವಣಿಯಲ್ಲಿ ಸ್ಥಳಾವಕಾಶವಿಲ್ಲದಂತೆ ಜನಸಂದಣಿ ಇರುತ್ತದೆ.
ಬೆಟ್ಟವೇರಲು ಮುಂಭಾಗದ ದಾರಿಯಲ್ಲದೆ ಹಿಂಭಾಗದಲ್ಲೂ ಒಂದು ದಾರಿ ಇದೆ. ಮುಂಭಾಗದ ದಾರಿ ಅಷ್ಟು ವ್ಯವಸ್ಥಿತವಾಗಿಲ್ಲ. ಅಲ್ಲಿರುವ ಬಂಡೆಕಲ್ಲುಗಳೊಂದಿಗೆ ಅಲ್ಲಲ್ಲಿ ಇತರೆ ಕಲ್ಲುಗಳನ್ನು ಅಳವಡಿಸಿದ್ದಾರೆ. ಈ ದಾರಿಯಲ್ಲಿ ಹತ್ತಿಳಿಯುವಾಗ ಹೆಚ್ಚಿನ ಜಾಗರೂಕತೆಯ ಅವಶ್ಯಕತೆ ಇದೆ. ಆದರೆ ಹಿಂಭಾಗದಲ್ಲಿರುವ ದಾರಿ ವ್ಯವಸ್ಥಿತವಾಗಿ ನಿರ್ಮಿಸಿರುವ ಮೆಟ್ಟಿಲು ಹಾದಿ. ಸಮಸ್ಯೆ ಎಂದರೆ ಅತ್ತ ಪ್ರವಾಸಿಗರಾರು ಸುಳಿಯುವುದೇ ಇಲ್ಲ. ಹೆಚ್ಚು ಬಳಕೆಯಾಗದ ಆ ಮೆಟ್ಟಲು ಹಾದಿಯ ಬದಿಯಲ್ಲೆಲ್ಲ ಗಿಡಗಂಟಿಗಳು ಬೆಳೆದುಕೊಂಡಿವೆ. ವಿರೂಪಾಕ್ಷ ದೇವಾಲಯದ ಎದುರಿನ ಬಜಾರು ಬೀದಿಯಲ್ಲಿ ಮುಂದೆ ಎಡಕ್ಕೆ ತಿರುಗಿ ನದಿ ತೀರದಲ್ಲೇ ಹನುಮ ಮತ್ತು ಕೋದಂಡರಾಮನ ದೇವಾಲಯಗಳ ಮೂಲಕ ಸಾಗಿ ದಕ್ಷಿಣಕ್ಕೆ ಹೊರಳಿದರೆ ಅಚ್ಯುತರಾಯನ ಗುಡಿ ಸಿಗುತ್ತದೆ. ಅದರ ಬದಿಯಲ್ಲೇ ಒಂದಷ್ಟು ದೂರ ಕ್ರಮಿಸಿದರೆ ಮಾತಂಗ ಪರ್ವತದ ಮೆಟ್ಟಿಲು ಹಾದಿ ತೆರೆದುಕೊಳ್ಳುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಮುಂಭಾಗದ ದಾರಿಯನ್ನೇ ಬಳಸುತ್ತಾರೆ. ಈ ಮಾತಂಗ ಪರ್ವತದಲ್ಲಿ ಸಾಕಷ್ಟು ಗವಿಗಳಿರುವುದಾಗಿ ತಿಳಿದುಬರುತ್ತದೆ. ಪರ್ವತದ ಒಳಭಾಗದಲ್ಲಿರುವ ಇವು ವಿಶಾಲವಾಗಿ ಮತ್ತು ಶುಭ್ರವಾಗಿಯೂ ಇದ್ದು ಸಹಜವಾದ ಬೆಳಕಿನ ಲಭ್ಯತೆಯೂ ಅಲ್ಲಿದೆ ಎಂದು ಕೆಲವರು ಹೇಳುತ್ತಾರೆ. ಹಿಂದೆ ಇವೆಲ್ಲ ಋಷಿಮುನಿಗಳ ತಪೋತಾಣಗಳಾಗಿರಬಹುದು. ಭೂಮಿಯನ್ನು ಒಂದಷ್ಟು ಅಗೆದು ನೋಡಿದರೆ ಅಂದು ಅವರು ಪೂಜಿಸುತ್ತಿದ್ದ ಲಿಂಗ ಅಥವಾ ಇನ್ನಿತರ ದೇವತಾಮೂರ್ತಿಗಳು ಸಿಗಬಹುದೇನೋ ಎನ್ನುವ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸುತ್ತಾರೆ. ಮಾತಂಗ ಪರ್ವತದ ಶಿಖರದಲ್ಲಿನ ಗುಡಿಯ ರಚನೆ ವಿಚಿತ್ರವಾಗಿ ಕಂಡುಬರುತ್ತದೆ. ಯಾವ ಯಾವ ಕಾಲದಲ್ಲಿ ಏನೇನು ಮಾರ್ಪಾಟುಗಳಾಗಿವೆಯೋ ಏನೋ. ಅಲ್ಲಿನ ಮಂಟಪದ ಕಂಬಗಳ ನಡುವೆ ಇಟ್ಟಿಗೆ ಮತ್ತು ಕಲ್ಲಿನ ಗೋಡೆಯನ್ನು ಕಟ್ಟಿದ್ದಾರೆ. ಅಲ್ಲಿರುವುದು ವೀರಭದ್ರಸ್ವಾಮಿಯ ಗುಡಿ. ಅಲ್ಲಿ ಕಪ್ಪು ಕಲ್ಲಿನ ಪರಶುರಾಮನ ವಿಗ್ರಹವೂ ಇದೆ, ದೇವಿಯೂ ಇದ್ದಾಳೆ ಮತ್ತು ನಂದಿಯ ಮಂಟಪಗಳಿವೆ. ಮಂಟಪದ ನಡುವಿನ ಗೋಡೆ, ನೆಲದ ಗಾರೆ ಎಲ್ಲವೂ ಸಂಪೂರ್ಣವಾಗಿ ಹಾಳಾಗಿದೆ. ಒಟ್ಟಾರೆಯಾಗಿ ಶಿಥಿಲಾವಸ್ಥೆಯ ಗುಡಿ ಎನಿಸುತ್ತದೆ. ಪೂಜಾ ಕಾರ್ಯಗಳು ನಡೆಯುತ್ತಿರುವುದರಿಂದ ಆಗಾಗ ಸುಣ್ಣ ಬಣ್ಣ ಬಳಿಯುತ್ತಾ ಬಂದಿದ್ದಾರೆ. ವಂಶಪಾರಂಪರಿಕವಾಗಿ ಒಂದು ಕುಟುಂಬ ಇಲ್ಲಿನ ಪೂಜಾ ಕಾರ್ಯ ನೆರವೇರಿಸುತ್ತಿದೆ. ಬೆಳಿಗ್ಗೆ ಸೂರ್ಯೋದಯದ ವೇಳೆಗೆ ಬರುವ ಇವರು ಸೂರ್ಯಾಸ್ತದ ನಂತರ ಮರಳುತ್ತಾರೆ. ಈ ಗುಡಿಗೂ ಪ್ರಾಚ್ಯ ಇಲಾಖೆಗೂ ಏನೇನೂ ಸಂಬಂಧವಿಲ್ಲವೇನೋ ಎನಿಸುತ್ತದೆ. ಇನ್ನು ಬೆಟ್ಟದ ಮೇಲಿನಿಂದ ಕಾಣುವ ಸುತ್ತಲಿನ ದೃಶ್ಯಗಳೆಲ್ಲವೂ ನಯನ ಮನೋಹರ. ಹಂಪೆಯನ್ನು ಸಂಪೂರ್ಣವಾಗಿ ಸುತ್ತಿ ನೋಡಿದ್ದರೆ ಕಣ್ಣಾಡಿಸುತ್ತಾ ಒಂದೊಂದೇ ಸ್ಮಾರಕಗಳನ್ನು ಗುರುತಿಸಬಹುದು. ವಿರೂಪಾಕ್ಷ ದೇವಾಲಯದ ರಾಯಗೋಪುರ, ಅದರ ಎದುರಿನ ಬಜಾರು ಬೀದಿ, ಹೇಮಕೂಟದಲ್ಲಿನ ಗುಡಿಗಳು, ಸಾಸಿವೆ ಕಾಳು ಕಡಲೆಕಾಳು ಗಣಪತಿ, ಮಹಾನವಮಿ ದಿಬ್ಬ, ಅಚ್ಯುತರಾಯನ ಗುಡಿ, ಅಲ್ಲಿನ ಸಾಲು ಸಾಲು ಮಂಟಪಗಳು, ವರಾಹ ದೇವಾಲಯ, ವಿಠಲ ದೇವಾಲಯ, ಅಂಜನಾದ್ರಿ ಪರ್ವತ, ಹೀಗೆ ಇಡೀ ವಿಜಯನಗರ ಸಾಮ್ರಾಜ್ಯದ ಅಳಿದು ಹೋದ ವೈಭವ ತೆರೆದುಕೊಳ್ಳುತ್ತದೆ. ಪ್ರತಿಯೊಂದು ದೃಶ್ಯವೂ ದೊಡ್ಡ ಗಾತ್ರದ ಕ್ಯಾನ್ವಾಸಿನ ಚಿತ್ರಗಳ ಹಾಗೆ ಕಣ್ಣು ತುಂಬುತ್ತದೆ. ಇವು ಮತ್ತೆಂದೂ ಮರೆಯಲು ಸಾಧ್ಯವಿಲ್ಲದ ಕಲಾಕೃತಿಗಳಂತೆ ಮನಸ್ಸಿನಲ್ಲಿ ಅಚ್ಚೊತ್ತಿ ಬಿಡುತ್ತವೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಎಂದಿನ ಹಾಗೆ ನಮ್ಮ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಮ್ಮ ಮುಂದಿನ ಎಲ್ಲ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.